ಸುಕ್ಷೇತ್ರ ಮಹಾಲಿಂಗಪುರದಲ್ಲಿ ಶ್ರೀ ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು. ರಾಷ್ಟ್ರಮಟ್ಟದ ಕುಸ್ತಿ ಸ್ಪರ್ಧಿಗಳಾದ ಭಾರತ ಕೇಸರಿ, ಹಿಂದೂ ಕೇಸರಿ ಎಂದು ಪ್ರಸಿದ್ಧರಾದ ಸಿಕಂದರ್ ಪೈ ಶೇಖ್, ಮಹಾನ್ ಭಾರತ ಕೇಸರಿ ಎಂದು ಪ್ರಸಿದ್ಧರಾದ ವೀರೇಂದ್ರ ಹರಿಯಾಣ, ಇನ್ನು ಹಲವಾರು ರಾಷ್ಟ್ರಮಟ್ಟದ ಕುಸ್ತಿ ಸ್ಪರ್ಧಾಳುಗಳು ಭಾಗವಹಿಸಿ ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಹಾಲಿಂಗಪುರದ ಪುರಸಭೆಯ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್, ಕಾಂಗ್ರೆಸ್ ಮುಖಂಡರಾದ ಸಿದ್ದು ಕೊಣ್ಣೂರು, ಬಸವರಾಜ್ ರಾಯರು, ಬಲವಂತಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಈರಪ್ಪ ದಿನ್ನಿಮನಿ, ಪ್ರಹ್ಲಾದ್ ಸನ್ನಕ್ಕಿ, ವಿಜುಗೌಡ ಪಾಟೀಲ್, ಪುರಸಭೆಯ ಮುಖ್ಯಾಧಿಕಾರಿಗಳಾದ ನಾಮದೇವ್ ಲಮಾಣಿ, ಇನ್ನು ಮಹಾಲಿಂಗಪುರದ ಹಲವಾರು ಗಣ್ಯ ಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ರು. Bureau report, JBTV News, Mahalingpur.
ಇವತ್ತಿನ ಮೈದಾನಕ್ಕೆ 50,001 ರೂಪಾಯಿ ದೇಣಿಗೆಯನ್ನು ಕೊಟ್ಟಂತ ಎಲ್ಲ ಸನ್ನಕ್ಕಿಯವರು ಆ ಕುಸ್ತಿಗೆ ಚಾಲನೆ ನೀಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತೀನಿ. ಕಾರ್ಯಕ್ರಮಗಳಾಗಲಿ ತಮ್ಮದೇ ಆದಂತಹ ಅಭಯ ಹಸ್ತವನ್ನ ಕೊಡೋದ್ರ ಮುಖೇನ ಪ್ರತಿ ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ಕೊಡ್ತಾ ಬಂದಂತಹ ಮಹಾನ್ ಮಹಾನ್ ಚೆಂಡು ಹಾರಿ ಇವತ್ತಿನ ಮೈದಾನಕ್ಕೆ 50,001 ರೂಪಾಯಿ ದೇಣಿಗೆಯನ್ನು ಕೊಟ್ಟಂತ ಓ ಹೋ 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 ಯಾ. ಶಬಾಷ್. ಅಡಿಗೆ ವಾದಕರು ಧನ್ಯವಾದಗಳು ಸರ್. ಹೌದು. ವಿಶಾಲ್ ಅವರೇ ಬಂದಿದ್ದಾರೆ. ಸಂಜು ಪಲ್ವಾನ್ ಚಿಂಬ ತಾನೇ ಮುಂದೆ ಬಾ ಸಂಜು. ನಿಮ್ ಜೋಡಿ ಬಂದಿದ್ದಾರೆ, ಬೇಗ ಬರ್ಬೇಕು ತಾವು. ಯಾಸ ಸುನೀಲ ಸಂಗಾರೆಡ್ಡಿ. ಅವರೇ. ತಾವೆಲ್ಲರೂ ಈ ಒಂದು ವ್ಯವಸ್ಥೆಯನ್ನ ಅಲ್ಲೇ ಕುಳಿತು ತಾವು ವೀಕ್ಷಣೆ ಮಾಡಬಹುದು. ಶಿವ ಟಿವಿ ಲೈವ್ ಬಂದ್ರೆ ನಿಮಗೆಲ್ಲ ಕುಸ್ತಿಗಳು ಸಿಕ್ಬಿಡ್ತಾವ.
ಕುಸ್ತಿ ಹಂತರು ಪ್ರಭು ತಂಬೂರಿ ಹಾಗೂ ವೆಂಕಟಪ್ಪ ಕೇದಾರಿ ಅವ್ರ ಜೊತೆ ಶಿವಾನಂದ ಧರ್ಮಟ್ಟಿ.
ಭೀಮಾಪುರ.
ಉಮೇಶ, ಏ ಉಮೇಶ, ಇಲ್ಲಿ ನೋಡಿ, ಇಲ್ಲಿ ಮುಂದ್ಗಡೆ ಬಾ, ಮುಂದ್ಗಡೆ ಮುಂದ್ಗಡೆ ಬಾ.
ಅದೇ ರೀತಿ ಅರಿಯನ್ ಚೌಗ್ಲಿ ಮಹಾರಾಷ್ಟ್ರ ಬರೀತಾರೆ. ಕಾಡು ಪೈಲ್ವಾನ್ ಜಿಲ್ದಾ.
ಸೈದಾಪುರ ಗ್ರಾಮ ಪಂಚಾಯತಿ ಮೂರು ಸಲ ಅಧ್ಯಕ್ಷರು ಮಾಲಿಕಪ್ಪನ ಸಳದಿ ಅವರು.
ಅಲಿಶಾನ್ ಪೈಲ್ವಾನ್ ಸುಳೇವಾಡಿ ಅಸೋಕಾಗಿ ತಾಲೀಮ್ ಹಾಲಪ್ಪ ಪೈಲ್ವಾನ್ ಹಲಿಗಾಂವ್.
ಅಭಿಷೇಕ್, ಹಲೋ, ಅಲ್ಲಿ ವೇದಿಕೆಗೆ ಚಿದಾನಂದ.
ಭಾರತ ಕೇಸರಿ, ಹಿಂದ ಕೇಸರಿ ಬಿರುದನ್ನು ಪಡೆದುಕೊಂಡಂತ ಸಿಕಂದರ್ ಸಿಂಗ್! ಆಗಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಏ, ನೀವೆಲ್ಲ ಸೈಡ್ ಆಗ್ರಿ, ಮಂದಿ ನೋಡ್ತಾ ಅವ್ನ ಅವ್ನ ಮುಂದೆ ಬಿಡ್ರಿ, ನೀವು ಹಿಂದೆ.
ಹಲೋ, ನೀವು ಇಲ್ಲಿ ನೋಡಿಲ್ಲ, ಆ ಪೈಲ್ವಾನ್ ಬಿಟ್ಟು ಹಿಂದಿನವ್ರು ಸರಿ ಒಂದಿಟ್ಟ ಚೇತನ ಏನ್ ಸರಿ ಅವ್ರನ್ನ ಬಿಟ್ಟ.
ಸಿಕಂದರ್ ಆತೋರ್ಕರ ಜೋರಾಗಿ ಚಪ್ಪಾಳೆ ಬರಲಿ. ನಿಮ್ಮೆಲ್ಲರ ಕಡೆಗೆ ಕೈ ತೋರಿಸ್ತಾ ಇದ್ದಾರೆ. ಒಂದು ಪ್ರೀತಿಯ ಚಪ್ಪಾಳೆ ಬರ್ಲಿ.